ನಾವು ಮದುವೆ ಆಗಿ 3-4 ವರ್ಷ ಆಗಿದೆ, ನಮಗೆ ಮಗು ಆಗ್ತಾ ಇಲ್ಲ, ಇನ್ಫರ್ಟಿಲಿಟಿ ಪ್ರಾಬ್ಲಮ್ಮು, ಬೇರೆ ಹಾಸ್ಪಿಟ್ಲಿಗೆ ತೋರಿಸಿದ್ದೀವಿ, ಬಟ್ ಇನ್ನೂ ಕೂಡ ಪಾಸಿಟಿವ್ ರಿಸಲ್ಟ್ ಬಂದಿಲ್ಲ, ನ್ಯಾಚುರಲಾಗಿ ಟ್ರೈ ಮಾಡ್ತಾ ಇದ್ದೀವಿ, ಹೀಗೆಲ್ಲ ಕೆಲವೊಂದು ಹೇಳ್ತಾ ಇರ್ತಾರೆ, ಕಂಪ್ಲೇಂಟ್ ಹೇಳ್ತಾ ಇರ್ತಾರೆ ದಂಪತಿಗಳು. ಅದಕ್ಕೂ ಕೂಡ ಆದಿ ಆರೋಗ್ಯ ಆಯುರ್ವೇದ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಇದೆಯಾ? ಎಸ್, ಇನ್ಫರ್ಟಿಲಿಟಿ ಈಗ ಗರ್ಭಧಾರಣೆ ಲೇಟಾಗಿ ಆಗುವಂಥದ್ದು ಅಥವಾ ಆಗದೇ ಇರುವಂಥದ್ದು, 3-4 ವರ್ಷ ಟ್ರೈ ಮಾಡಿರ್ತಾರೆ.
ಇನ್ಫರ್ಟಿಲಿಟಿಗೆ ನಮಗೆ ಇಲ್ಲಿ ಆಯುರ್ವೇದಿಕ್ ಹಾಸ್ಪಿಟಲ್, ನಮ್ಮದು ಆದಿ ಆರೋಗ್ಯ ಆಶ್ರಮ ಬಂದು ಶತಾಯು ಜೊತೆ ಕೊಲಾಬ್ರೇಟ್ ಆಗಿರೋದ್ರಿಂದ ಅಲ್ಲಿ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ನಮ್ಮಲ್ಲಿ ಅವೈಲೇಬಲ್ ಇದ್ದಾರೆ.
ಹ್ಞೂ ಹ್ಞೂ
ಅವರ ಗೈಡೆನ್ಸ್ ಮೂಲಕ ನಾವು ಟ್ರೀಟ್ಮೆಂಟ್ಸ್ನ ಮಾಡೋದ್ರಿಂದ ಆ್ಯಂಡ್ ಮೆನಿ ಕಂಡೀಷನ್ಸ್ ಇನ್ಫರ್ಟಿಲಿಟಿ ಬಂದು ಇವಾಗ ಮೆಜಾರಿಟಿ ಲೈಫ್ ಸ್ಟೈಲ್ ಇರ್ಬೋದು, ಸ್ಟ್ರೆಸ್ ಕಂಡೀಷನ್ಸ್ ಇರ್ಬೋದು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್, ಇದೆಲ್ಲ ಒಂದೊಂದು ಕಾಸ್ ಆಗತ್ತೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್, ಫುಡ್ಸ್ ಆಗಿರ್ಬೋದು. ಹಾಂ ಹಾಂ ಹ್ಞೂ
ಇದೆಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡಿ ಡಿಟಾಕ್ಸಿಫೈ ಮಾಡಿ ಆ ಏನು ಓವರೀಸ್ ಕ್ವಾಲಿಟೀಸ್ ಇರ್ಬೋದು, ಮೆನ್ಸಲ್ಲಿ ಸ್ಪರ್ಮ್ ಕ್ವಾಲಿಟಿನ ಇಂಪ್ರೂವ್ ಮಾಡೋದಕ್ಕೆ ಮೆಡಿಸಿನ್ಸ್ನ ಹಾಕೊಂಡು, ಅದು ಕೂಡ ಆಯುರ್ವೇದದಲ್ಲಿ ಚರಕದಲ್ಲಿ ಸ್ಪೆಸಿಫಿಕ್ ಆಗಿ ಫಸ್ಟ್ ಚಾಪ್ಟರ್ಸ್ ಅದನ್ನೇ ಹೇಳಿರೋದು, ರಸಾಯನ ವಾಜೀಕರಣ.
ಹ್ಞೂ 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 ಓಕೆ, ಹಾಂ ಹಾಂ ಹ್ಞೂ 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 ಹ್ಞೂ
ಚರಕ ಚಿಕಿತ್ಸಾ ಸ್ಥಾನದಲ್ಲಿ ನಮಗೆ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿರುವಂಥ ಚಾಪ್ಟರ್ಸ್ ರಸಾಯನ ವಾಜೀಕರಣ. ರಸಾಯನ ಬಂದು ಬಾಡಿ ಇಮ್ಯೂನ್ ಸಿಸ್ಟಮ್ನ ಎನರ್ಜೈಸ್ ಮಾಡುತ್ತೆ, ಅಂದರೆ ಇಮ್ಯೂನ್ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ.
ಓಕೆ, ಇಮ್ಯೂನ್ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ.
ಅದು ನಿಮ್ಮದು ಡಿಸೀಸ್ ಆಗದೆ ಇರಂಗೆ ಪ್ರಿವೆಂಟಿವ್.
ಓಕೆ, ಪ್ರಿವೆಂಟ್ ಮಾಡುತ್ತೆ. ಹಾಂ
ಆಯುರ್ವೇದದ ಮೇನ್ ಮೋಟೋನೇ to prevent the health of the healthy individual and to cure the disease of the one who is suffering from the disease.
ಹ್ಞೂ S, Okay, ಹ್ಞೂ
First priority ಕೊಡೋದು ಹೆಲ್ತಿ ಪರ್ಸನ್ನ ಮುಂದೆ ಡಿಸೀಸ್ ಬರ್ದಂಗೆ ಹೆಂಗೆ ಪ್ರಿವೆಂಟ್ ಮಾಡ್ಕೋಬೇಕು ಅನ್ನೋದನ್ನ ಆಯುರ್ವೇದದಲ್ಲಿ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ತಡ್ಕೊಳ್ಳೋದು ಫಸ್ಟು. ಹಾಂ ಓಕೆ, ಹ್ಞೂ ಓಕೆ,
ಅದರಲ್ಲಿ ರಸಾಯನ ವಾಜೀಕರಣ ಎರಡು ಪಾರ್ಟ್ಸ್. ರಸಾಯನ ಬಂದು ಇಮ್ಯೂನ್ ಸಿಸ್ಟಮ್ನ ಹೆಂಗೆ ಬೂಸ್ಟಪ್ ಮಾಡಬೇಕು, ಹೇಗೆ ನಮ್ಮ ಬಾಡಿನ ಬ್ಯಾಲೆನ್ಸ್ ಮಾಡಬೇಕು.
ಹ್ಞೂ ವಾಜಿಕರಣ.
ವಾಜೀಕರಣ ಬಂದು ಹೆಂಗೆ ಬಾಡಿದು ರೀಜನರೇಟ್ ಮಾಡ್ಕೋಬೇಕು.
ಓಕೆ, ಈಗ ಸ್ಪರ್ಮ್ ಕೌಂಟು ಕಡಿಮೆ ಆಗುತ್ತೆ ಅಂತ ಹೇಳಿದ್ರಿ, ಅವೆಲ್ಲವೂ ಕೂಡ ಆಯುರ್ವೇದಿಕ್ ಚಿಕಿತ್ಸೆ ಇದೆಯಾ ಅದನ್ನು ಜಾಸ್ತಿ ಮಾಡಲಿಕ್ಕೆ?
ಅಫ್ಕೋರ್ಸ್ ಇದೆ, ಮಾಡಬಹುದು. ಸ್ಪರ್ಮ್ ಮೊಟಾಲಿಟಿ ಜಾಸ್ತಿ ಮಾಡ್ಬೋದು.
ಓಕೆ, ಹಾಂ ಹ್ಞೂ
ಸ್ಪರ್ಮ್ದು ಕ್ವಾಲಿಟಿ ಕಮ್ಮಿ ಆಗಿದೆ, ಸ್ಪರ್ಮ್ದು ಕ್ವಾಲಿಟಿಯಲ್ಲಿ ಅಷ್ಟಿಲ್ಲ, ಸ್ಪರ್ಮ್ ಮೊಬಿಲಿಟಿ ಇಲ್ಲ, ಅಜೂಸ್ಪರ್ಮಿಯಾ ಇದೆ, ಅಂದರೆ ಸ್ಪರ್ಮ್ ತುಂಬ ಕೌಂಟ್ ಕಮ್ಮಿ ಇದೆ, ನಾರ್ಮಲ್ ರೇಂಜ್ಗಿಂತ
ಹ್ಞೂ ಹೌದು, ಕೌಂಟ್ ಕಮ್ಮಿ ಇದೆ, ಸ್ಟ್ರೆಂತ್ ಇಲ್ಲ, ಅಂಥದ್ದೇನಾದರೂ. ಹಾಂ
ಎರೆಕ್ಟೈಲ್ ಡಿಸ್ಫಂಕ್ಷನ್ ಇದೆ, ಬೇರೆ ಬೇರೆ ಕಂಡೀಷನ್ಸ್ ಇದೆ, ಮೇಲ್ಸ್ ಕಂಡೀಷನ್ಸ್.
ಹ್ಞೂ ಹ್ಞೂ ಹ್ಞೂ
ಆ ಕಂಡೀಷನ್ಸಿಗೆಲ್ಲ ಆಯುರ್ವೇದ ಫಸ್ಟ್ ಪೇಷಂಟಿಗೆ ಡಿಟಾಕ್ಸಿಫೈ ಮಾಡಿ ಅವ್ರದ್ದು ಬಾಡಿಲಿರುವಂಥ ಟಾಕ್ಸಿಸಿಟಿನೆಲ್ಲ ಎಲಿಮಿನೇಟ್ ಮಾಡಿ ನಂತರ ಪೇಷಂಟಿಗೆ ನಾವು ಮೆಡಿಸಿನ್ಸ್ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಓರಲ್ ಮೆಡಿಕೇಷನ್ಸ್ ಮೂಲಕ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಏನಾಗುತ್ತೆ, ಅದು ಬಾಡಿಗೆ ಚೆನ್ನಾಗಿ ಲೈಕ್ ಟಿಶ್ಯೂಸಿಗೆಲ್ಲ ನೀಟಾಗಿ ಅಬ್ಸಾರ್ಬ್ ಆಗುತ್ತೆ.
ಹ್ಞೂ ಓಕೆ ಓಕೆ, ಹಾಂ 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 ಹ್ಞೂ ಓಕೆ, ಅಬ್ಸರ್ವ್ ಆಗುತ್ತೆ.
ಆವಾಗ ಪೇಷಂಟಿಗೆ ಅದು ವಿತ್ ಓರಲ್ ಮೆಡಿಕೇಷನ್ಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಹ್ಞೂ ಸ್ಪರ್ಮ್ ಕೌಂಟು ಕೂಡ ಜಾಸ್ತಿ ಆಗಿ ಹೆಲ್ತಿ. ಓಕೆ, ಹ್ಞೂ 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 ಹ್ಞೂ
ಲೈಕ್ ಇವಾಗ ಒಂದು ಕೊಳೆ ಬಟ್ಟೆಗೆ ಹೇಗೆ ನೀವು ಡೈ ಡಿಪ್ ಮಾಡಿದ್ರಿ ಅಂದರೆ ಅದು ಹೇಗೆ ಅಬ್ಸಾರ್ಬ್ ಆಗಲ್ಲ, ಇನ್ the ಸೇಮ್ ವೇ ನಮ್ಮ ಬಾಡಿಲಿ ಟಾಕ್ಸಿಸಿಟಿ ಇದ್ದಾಗ ನಾವು ಯಾವುದೇ ಮೆಡಿಸಿನ್ಸ್, ನೀನು ಎಂಥ ಕಾಸ್ಟ್ಲಿ ಮೆಡಿಸಿನ್ಸ್ ಕೊಡು, ಅದು ವರ್ಕ್ ಆಗಲ್ಲ.
ಹ್ಞೂ ವರ್ಕ್ ಆಗಲ್ಲ.
ನಿನ್ನ ಬಾಡಿನ ಫಸ್ಟ್ ಡಿಟಾಕ್ಸಿಫೈ ಮಾಡಿದೆ ಅಂದರೆ, ನಿನ್ನ ಬಾಡಿನ ಕ್ಲೀನ್ ಮಾಡಿದೆ, ನೀನು ಆ ಕೊಳೆ ತೆಗೆದ್ಬಿಟ್ಟು ನೆಕ್ಸ್ಟ್ ನೀನು ಆ ಡೈಗೆ ಅಬ್ದೆ ಅಂದಾಗ ಡೈ ನೀಟಾಗಿ ಅಬ್ಸಾರ್ಬ್ ಆಗೇ ಆಗುತ್ತೆ.
ಹ್ಞೂ ಎಸ್, ಅಲ್ಲೇನು ಕೊಳೆನ ಫಸ್ಟ್ ಕ್ಲೀನ್ ಬಿಡು. ಹಾಂ ಹಾಂ S.
ಇನ್ the Same way ನಮ್ಮ ಬಾಡಿನ ಫಸ್ಟ್ ನಾವು ಡಿಟಾಕ್ಸಿಫೈ ಮಾಡ್ಕೋಬೇಕು, ಆ ನಂತರ ಟ್ರೀಟ್ಮೆಂಟ್ ತೊಗೊಂಡ್ರೆ ಆರಾಮಾಗಿ ವರ್ಕ್ ಆಗೇ ಆಗುತ್ತೆ.
ಓಕೆ ಓಕೆ, ಅಂದರೆ ಬಾಡಿನ ಫಲವತ್ತತೆ ಫಸ್ಟ್ ಮಾಡ್ತೀರಿ, ಅನಂತರ ಅದಕ್ಕೆ ಏನು ಬೇಕೋ ಅದು ಬೀಜ ಹಾಕೋದು ಅಂತ ಹೇಳ್ತಿಲ್ಲ ಹಂಗೆ.
ಆ್ಯಂಡ್ ಹೌದು, ಇವಾಗ ನೀವು ಏನು ಹೊಲದಲ್ಲಿ ಬೀಜ ಬಿತ್ತಬೇಕಂದ್ರೆ ಫಸ್ಟ್ ಅದ್ರಲ್ಲಿರುವಂಥ ವೀಡ್ಸ್ನೆಲ್ಲ ರಿಮೂವ್ ಮಾಡಿ ಅದನ್ನೆಲ್ಲ ನೀಟಾಗಿ ಗೊಬ್ಬರ ಹಾಕಿ ನೀಟಾಗಿ ಫಸ್ಟ್ ಆ ಭೂಮಿನ ಫಲವತ್ತು ಮಾಡ್ತೀರಾ, ಆಮೇಲೆ ಬೀಜ ಬಿತ್ತುತ್ತೀರಾ.
ಹಾಂ, ಹೊಲಗಳಿಗೆ. ಹಾಂ, ಹ್ಞೂ, ಮಾಡಬೇಕು, ಕಳೆ ಎಲ್ಲ ಅಂತ ಕಿತ್ತಾಕ್ಬೇಕು. ಹ್ಞೂ,
ಇನ್ the Same way ಇವಾಗ ಒಂದು ಹೆಂಗಸ್ರು ಅಥವಾ ಹೆಣ್ಣಿನದು ಗರ್ಭ ಸ್ಟ್ರೆಂತ್ ಮಾಡಬೇಕು, ಅವ್ರದ್ದು ಓವರಿ ಕ್ವಾಲಿಟೀಸ್, ಓವಮ್ ಕ್ವಾಲಿಟೀಸ್ನ ಇಂಪ್ರೂವ್ ಮಾಡಬೇಕು.
okay. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಾಡಿದರೆ ಓವರಿ ಕ್ವಾಲಿಟಿ ಯಾವಾಗ ಚೆನ್ನಾಗಿರುತ್ತೆ?
ಹ್ಞೂ ಹ್ಞೂ, ಕರೆಕ್ಟ್.
ಇವಾಗ ಒಂದು ಬೀಜದ ಕ್ವಾಲಿಟಿ ಚೆನ್ನಾಗಿದೆ ಅಂದರೆ ಬೀಜದಿಂದ ಹುಟ್ಟೋ ಅಂತ ಏನು ಗಿಡ ಇರುತ್ತೆ ಅದ್ರ ಕ್ವಾಲಿಟಿ ಚೆನ್ನಾಗಾಗುತ್ತೆ, ಅದ್ರ ಫಲ ಚೆನ್ನಾಗಿ ಬರುತ್ತೆ.
ಆ ಗಿಡ ಆಗಿರ್ಬೋದು. ಹಾಂ ಹಾಂ, ಓಕೆ.
ಇವಾಗ ಬೀಜದ ಕ್ವಾಲಿಟಿನೇ ಚೆನ್ನಾಗಿಲ್ಲ, ಭೂಮಿ ನೀನು ಹಾಕೋ ಭೂಮಿನೇ ಚೆನ್ನಾಗಿಲ್ಲ ಅಂದಾಗ ನಿನಗೆ ಅದ್ರದ್ದು ಫಲ ಹೆಂಗೆ ಸಿಗತ್ತೆ?
ಹ್ಞೂ ಹ್ಞೂ ಹ್ಞೂ, ಓಕೆ. ಏನು ಇನ್ಫರ್ಟಿಲಿಟಿ ಅಂತ ಬಂದಾಗ ಗಂಡು ಹೆಣ್ಣು ಇಬ್ಬರು ಕೂಡ ಇಲ್ಲಿಗೆ ಬರಬೇಕು ಅಂತ, ಅದು ಇಬ್ರಿಗೂ ಹೇಗೆ ಚಿಕಿತ್ಸೆ ಅದಕ್ಕೆ?
ಲೈಕ್ ಕೆಲವರಿಗೆ ಮೇಲ್ ಇನ್ಫರ್ಟಿಲಿಟಿ, ಫಿಮೇಲ್ ಇನ್ಫರ್ಟಿಲಿಟಿ ಎರಡು ಇರುತ್ತೆ.
ಹಾಂ, ಹ್ಞೂ
ಕೆಲವರಲ್ಲಿ ಮೇಲ್ಸಲ್ಲಿ ಪ್ರಾಬ್ಲಮ್ ಇರುತ್ತೆ, ಕೆಲವ್ರಲ್ಲಿ ಫೀಮೇಲ್ಸಲ್ಲಿ ಪ್ರಾಬ್ಲಮ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಫೀಮೇಲ್ ಇದ್ದಾನೆ ಪ್ರಾಬ್ಲಮಿಂದನೇ ಮಗು ಆಗಲ್ಲ ಅನ್ನೋದು ಇಲ್ಲ, ಬರೀ ಮೇಲಿಂದ ಪ್ರಾಬ್ಲಮ್ ಇದ್ದರೆ ಮಗು ಆಗಲ್ಲ.
ಹ್ಞೂ,
ಒಂದು ಪೇಷಂಟಿಗೆ ಮೇಲ್ ಪ್ರಾಬ್ಲಮ್ ಇರ್ಬೋದು, ಒಂದು ಪೇಷಂಟ್ಸ್ ಕಂಡೀಷನ್ ಫೀಮೇಲ್ ಕಂಡೀಷನ್ಸ್ ಇರ್ಬೋದು.
ಫೀಮೇಲ್ ಆಗಿರ್ಬೋದು. ಹಾಂ,
ಲೈಕ್ ಮೇಲ್ ಇನ್ಫರ್ಟಿಲಿಟಿ ಇರ್ಬೋದು, ಫಿಮೇಲ್ ಇನ್ಫರ್ಟಿಲಿಟಿ, ಇಬ್ರಿಗೂ ಕೂಡ ಇಲ್ಲಿ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ, Okay. ಈಗ ಹ್ಞೂ, ಎಸ್ ಎಸ್, ಹ್ಞೂ
Based on the patient condition, ಅವ್ರು ಯಾವ ಕಂಡೀಷನಲ್ಲಿದ್ದಾರೆ, ಹೇಗಿದ್ದಾರೆ, ಅವ್ರ ಲೈಫ್ ಸ್ಟೈಲ್ ಹೇಗಿದೆ, ಅವ್ರ ಸ್ಟ್ರೆಸ್ ಲೆವೆಲ್ ಹೇಗಿದೆ, ಅವ್ರ ಜೀವನ ಶೈಲಿ ಹೇಗಿದೆ, ಅದೆಲ್ಲ ಮ್ಯಾಟರ್ ಆಗುತ್ತೆ.
ಹ್ಞೂ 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 ಹ್ಞೂ, ಓಕೆ. ಅಂದರೆ ಟೋಟಲ್ ಆಗಿ ಹೇಳೋದಂದ್ರೆ ಮಕ್ಕಳಾಗದೇ ಇರೋರು ಇಲ್ಲಿಗೆ ಬಂದರೆ ಮಕ್ಕಳಾಗುವಂಥ ಭಾಗ್ಯ ಸಿಗುತ್ತೆ ಅನ್ನುವಂಥದ್ದು.
ಆಫ್ಕೋರ್ಸ್
ಜೊತೆಗೆ ಡಾಕ್ಟರ್ ಟ್ರೀಟ್ಮೆಂಟ್ ಜೊತೆಗೆ ಮಂತ್ರ ಚಿಕಿತ್ಸೆನೂ ಕೂಡ ಎಲ್ಲ ಆಗುತ್ತೆ ಅನ್ನುವಂಥದ್ದು.
ಅವೈಲೇಬಲ್ ಇದೆ.
ಮಂತ್ರ ಚಿಕಿತ್ಸೆಯಿಂದನೂ ಕೂಡ ಕಾಯಿಲೆ ವಾಸಿ ಆಗುತ್ತೆ ಅನ್ನೋದು ಕೂಡ ತುಂಬ ಜನಗಳಿಗೆ ಗೊತ್ತಿಲ್ಲ. ಆದರೆ ಚಂದ್ರನ ಆಶ್ರಮದಲ್ಲಿ ಕಾವೇರಿ ನದಿ ತೀರದಲ್ಲಿರುವಂಥ ಆದಿ ಆರೋಗ್ಯ ಆಶ್ರಮ ಆ ಹಾಸ್ಪಿಟಲ್ನಲ್ಲಿ ಇದೊಂದು ಪವಾಡ ಕೂಡ ನಡೆಯುತ್ತೆ. ಹೀಗೆ ಪವಾಡ ಮಾಡ್ಕೊಂಡು ಹೋದಂಥವ್ರು ಕೂಡ ನಾನು ನಿಮ್ಮನ್ನು ಮಾತಾಡಿಸ್ತೀನಿ. ಏಕೆಂದರೆ ಹಾಸ್ಪಿಟಲಲ್ಲಿ ನಾನು ಆಗೋದೇ ಇಲ್ಲ ಈ ಕಾಯಿಲೆ ಅಂದವರು ಈ ಆದಿ ಆರೋಗ್ಯ ಆಶ್ರಮದಲ್ಲಿ ಚಿಕಿತ್ಸೆ ಜೊತೆಗೆ ಮಂತ್ರ ಚಿಕಿತ್ಸೆ, ಇಲ್ಲಿರುವಂಥ ಶ್ರೀ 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 ತ್ರಿನೇತ್ರ ಮಹಾಂತ ಶಿವಯೋಗಿ ಮಹಾಸ್ವಾಮಿಗಳವರ ಮಂತ್ರ ಚಿಕಿತ್ಸೆಯಿಂದ ಒಂದಷ್ಟು ಅಕ್ಷತೆ ಕಾಳು ತಲೆ ಮೇಲೆ ಹಾಕಿ ಒಂದಷ್ಟು ಮಂತ್ರಗಳನ್ನು ಹೇಳಿಕೊಟ್ಟು ಒಂದು ಧ್ಯಾನವನ್ನು ಹೇಳಿಕೊಟ್ಟಾಗ ಅಲ್ಲಿ ಕಾಯಿಲೆ ವಾಸಿಯಾದಂಥ ಅನೇಕ ಉದಾಹರಣೆಗಳು ಕೂಡ ಇವೆ. ಇವತ್ತಿನ ಸಂಚಿಕೆಯಲ್ಲಿ ಅದನ್ನು ಕೂಡ ತೋರಿಸ್ತೀನಿ. ಈಗ ನಮ್ಮೊಟ್ಟಿಗೆ ಸ್ವಾಮೀಜಿಗಳಿದ್ದಾರೆ, ನೋಡೋಣ. ಗುರುಗಳೇ, ಮಂತ್ರ ಚಿಕಿತ್ಸೆ ನನಗಿದೆ ಆಶ್ಚರ್ಯ.
ಒಂದೇನಪ್ಪ ಅಂದರೆ ಆಯುರ್ವೇದಿಕ್ ಶಾಸ್ತ್ರದಲ್ಲಿ ಅದಿದೆ, ಮೊದಲಿಂದನೂ ಆಯುರ್ವೇದಿಕ್ ಶಾಸ್ತ್ರದಲ್ಲಿ ಒಂದು ಭಾಗ ಅದು. ಆಮೇಲೆ ಈಗೆಲ್ಲ ಮೊದಲು ಧ್ಯಾನ ಮಾಡ್ತಿದ್ರು, ಮಂತ್ರಗಳನ್ನು ಚಾಟ್ ಮಾಡ್ತಿದ್ರು, ಜಪ ಮಾಡ್ತಿದ್ರು. ಅಷ್ಟೆಲ್ಲ ಋಷಿಮುನಿಗಳೆಲ್ಲ ಮಾಡಿದಾರಲ್ಲ, ಹಾಗಾದರೆ ಅವರು ದಡ್ರ ಅಂತ ಒಂದು ಪ್ರಶ್ನೆ ಕಾಡ್ತದೆ. ಅದರಿಂದ ಏನು ಉಪಯೋಗ? ಅದು ಕಾಡಬೇಕಲ್ಲ. ಸುಮ್ಮ ಸುಮ್ಮನೆ ಯಾಕೆ ಮಾಡ್ತಾರೆ? ಈಗ ಹೊಟ್ಟೆ ಹಸಿದ್ರೆ ಸುಮ್ಮನೆ ತಿಂತಾರೆ. ಸುಮ್ಮ ಸುಮ್ಮನೆ ತಿನ್ನೋರ್ನ ಏನಂತಾರೆ? ಹುಚ್ಚರು ಅಂತಾರೆ. ಹಾಗೆ ಸುಮ್ಮ ಸುಮ್ಮನೆ ಯಾರೂ ನಮಗೆ ನಮ್ಮ ಇತಿಹಾಸ ಸನಾತನ ಧರ್ಮ ಮಾಡಿಲ್ಲ. ಇದು ಒಂದು ವಿಶೇಷ ಏನಂದರೆ, ಪ್ರಯೋಗ ಏನಂತಂದರೆ, ನನಗೆ ಮೊದಲಿಂದನೂ ಆಸೆ ಇತ್ತು ಆಯುರ್ವೇದಿಕ್ಕು, ನಂದು ಯೋಗ ಮತ್ತು ಆಯುರ್ವೇದಿಕ್ಕು ಮತ್ತು ಮಂತ್ರ ಚಿಕಿತ್ಸೆ, ಮಂತ್ರ ಸಾಧನೆಗಳನ್ನು, ಯೋಗ ಸಾಧನೆಗಳನ್ನು, ಆಯುರ್ವೇದಿಕ್ ಸಾಧನೆಗಳನ್ನು, ಇದು ನಮ್ಮ ಸನಾತನ ಧರ್ಮದ ದೊಡ್ಡ ಸಂಪತ್ತು. ಈ ಸಂಪತ್ತನ್ನು ಉಳಿಸ್ಬೇಕು, ಈ ಸಂಪತ್ತನ್ನು ಬೆಳೆಸಬೇಕು, ಈ ಸಮಾಜಕ್ಕಾಗಿ ಕೊಡಬೇಕು. ನಮ್ಮ ಪೂರ್ವಿಕರು ಕೊಟ್ಟೋಗಿದ್ದನ್ನು ಹಾಗೆ ಗಂಟಿಟ್ಟು ಕಟ್ಟೋದಲ್ಲ, ಆ ಗಂಟಲ್ಲಿರೋದನ್ನು ಹಂಚೋದೇ ನಮ್ಮ ಆದಿ ಆರೋಗ್ಯ ಆಶ್ರಮದ ಆಯುರ್ವೇದಿಕ್ ಆಸ್ಪತ್ರೆಯ ಒಂದು ಕನಸು. Doctor Nagesh and doctor Madhumathi ಅವರು ನಮ್ಮ ಡೈರೆಕ್ಟ್ರ್ ಇದ್ದಾರೆ. ಅವರು ಟ್ರೀಟ್ಮೆಂಟ್ ಮಾಡ್ತಾರೆ. ನಾಗೇಶ್ ಡಾಕ್ಟ್ರು ವಿಶೇಷವಾಗಿ ಏನಂದರೆ, ಮೆಡಿಕಲ್ ಕೇಸಸ್ಸಲ್ಲಿ ಸುಮಾರು ಆಪ್ರೇಷನ್ಗೆ ಹೋಗಬೇಕು ಅಂತದನ್ನೆಲ್ಲ, ಮೂಳೆ ಆಪ್ರೇಷನ್ ಅದು ಇದು ಅಂತ ಹೇಳಿದಾಗ ಒಂದು ತಿಂಗ್ಳುಗಟ್ಟಲೆ 15 ದಿನಗಟ್ಟಲೆ ಟ್ರೀಟ್ಮೆಂಟ್ ಮಾಡ್ತಾರೆ. ಅವ್ರದ್ದು 3 ಗಂಟೆವರೆಗೂ ಬೆಳಗಾನ ಕೆಲಸ ಮಾಡ್ತಾರೆ. ಒಂದು ವರ್ಕ್ is worship ಅಂತ ತಿಳ್ಕೊಂಡಂಥ ಒಬ್ಬ ಡಾಕ್ಟ್ರು ಅವರು. ಅವ್ರ ನಮ್ಮ ಜೊತೆಯಲ್ಲಿ ಅವರು ಕೈ ಜೋಡಿಸ್ಕೊಂಡಿರೋದ್ರಿಂದ ಅವರು ಟ್ರೀಟ್ಮೆಂಟ್ ಮಾಡ್ತಾರೆ, ನಾನು ಮಂತ್ರ ಚಿಕಿತ್ಸೆ ಮಾಡ್ತೇನೆ. ಭಾಳಷ್ಟು ಜನರಿಗೆ ವರ್ಷಗಟ್ಟಲೆ ಆರಾಮಾಗಿಲ್ಲ ಅಂದವರು ಮತ್ತೇನಾಗಿದೆ ಅಂತ ನಾನು ಹುಡುಕ್ತಾ ಇರ್ತೀನಿ, ಅವರು ಏನು ಟ್ರೀಟ್ಮೆಂಟ್ ಮಾಡಬೇಕು ಅಂತ ಅವರು ಹುಡುಕ್ತಾ ಇರ್ತಾರೆ. ಇವೆರಡರಿಂದ ಭಾಳಷ್ಟು ಜನರಿಗೆ ಮುಕ್ತಿ ದೊರಕಿದೆ. ಇನ್ನು ಮುಂದೆನೂ ಇಲ್ಲಿಂದ ಒಂದಿಷ್ಟು ಜನರನ್ನು ಚೆನ್ನಾಗಿ ಮಾಡಬೇಕು. ಕನಸುಗಳನ್ನು ಬದುಕೋದೇ ಬೇಡ ಅಂತ ಅಂತಿದ್ದವರೆಲ್ಲ ಬದುಕಬೇಕು ಅನ್ನೋ ಕನಸುಗಳನ್ನು ಚಿಗುರಿಸ್ತಾ ಇದ್ದೀವಲ್ಲ, ಅದಕ್ಕಿಂತ ದೊಡ್ಡ ಸಂತೋಷ ಬೇರೆ ಯಾವುದೂ ಇಲ್ಲ. ನಮ್ಮ ಸಂಸ್ಥೆ ಏನೋ ಹಣ ಗಳಿಸಬೇಕು ಅಂತ ಮಾಡಿಲ್ಲ. ನನ್ನ ಸನಾತನ ಧರ್ಮದಲ್ಲಿ ಉಳಿಸ್ಬೇಕಾಗಿರೋದನ್ನು, ಬೆಳೆಸಬೇಕಾಗಿರೋದನ್ನ ನಾನೊಂದು ಸ್ವಲ್ಪ ಒಂದು ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ, ಒಂದು ಸೇವೆ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಅದರ ಜೊತೆಗೆ ಏನಂತಂದರೆ, ಆಯುರ್ವೇದಿಕ್ಕಲ್ಲಿ ಅನೇಕ ಚಿಕಿತ್ಸೆಗಳಿದೆ, ಅನೇಕ ಉಪಕಾರಗಳಿದೆ, ಅನೇಕ ನಮಗೆ ಸಿಗದೇ ಇರೋದಕ್ಕೆ ಅಲ್ಲಿ ಉಪಾಯಗಳಿದೆ. ಅದನ್ನು ಮಾಡ್ಕೋಬೇಕಷ್ಟೇ ಜನ. ಆಮೇಲೆ ಆಯುರ್ವೇದಿಕ್ಕಲ್ಲಿ ಏನಂದರೆ ಪೇಷನ್ಸ್ ಬೇಕು, ಸ್ವಲ್ಪ ಸಮಾಧಾನ ಬೇಕು. ಸಮಾಧಾನ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ನಂಬಿಕೆ ಬೇಕು. ಒಬ್ಬ ಏನಾಗ್ಬಿಟ್ಟಿದ್ದಾರೆ ಇತ್ತೀಚೆಗೆ ಅಂತಂದರೆ, ಹುಡುಕಿ ಹುಡುಕಿ ಎಷ್ಟು ಜನರು ಡಾಕ್ಟ್ರು ಈ ಮಾತ್ರೆ ಒಂದು ವಾರ ಹುಷಾರಾಗಲಿಲ್ಲ ಅಂದರೆ, ಯಾರೋ ಮೊನ್ನೆ ನನಗೆ ಯಾರೋ ಸಿಕ್ಕಿದ್ರು ಒಬ್ಬರು ನನ್ನ ಶಿಷ್ಯರೇ, ಏನೋ ಸ್ಕಿನ್ಗೆ ಪ್ರಾಬ್ಲಮ್ ಆಗಿದೆ ಅಂದರೆ ಈ ವಾರ ಒಬ್ಬ ಡಾಕ್ಟ್ರು, ಈ ವಾರ ಒಬ್ಬ ಡಾಕ್ಟ್ರು, ಒಂದು ತಿಂಗಳಿಗೆ 4ರಿಂದ 5 ಜನ ಡಾಕ್ಟ್ರು ಚೇಂಜ್ ಮಾಡಿದ್ದಾರೆ. ಅದರಲ್ಲಿ ಒಂದೇನಾಗ್ಬಿಟ್ಟಿದೆ, ತಿರ್ಗಾ ರಿಯಾಕ್ಷನ್ ಆಗಿಬಿಟ್ಟಿದೆ, ತಿರ್ಗಿ ವಾಪಸ್ ನಮ್ಮ ಹಾಸ್ಪಿಟ್ಲಿಗೆ ಬಂದರು.
ಬಂದು ಕರೆಕ್ಟ್ ಟ್ರೀಟ್ಮೆಂಟ್ ತೊಗೊಂಡ್ರು, ಆಮೇಲೆ ಚೆನ್ನಾಗಾದರು. ಈ ಥರದ್ದೆಲ್ಲ ಏನಂದರೆ ಸಮಾಧಾನ ಇರಬೇಕು. ನಮ್ಮ ಆದಿ ಆರೋಗ್ಯ ಆಶ್ರಮ ಅಂತ ಕಟ್ಟಿರೋದು ಯಾಕೆ ಅಂತಂದರೆ, ಒಂದಿಷ್ಟು ಜನರಿಗೆ ಏನೂ ಆಗಲ್ಲ ಅಂತ ಇದ್ದವ್ರಿಗೆ ಆಗ್ತದೆ ಅಂತ ತೋರಿಸ್ಕೊಡೋದೇ ನಮ್ಮ ಆಸ್ಪತ್ರೆಯ ಒಂದು ವಿಶೇಷತೆ.
ಹಾಗೆ ಸ್ವಾಮೀಜಿ, ಈಗ ಮಂತ್ರಕ್ಕೆ ಮಾವಿನಕಾಯಿನೇ ಉದರಲ್ಲ ಅಂತ ಹೇಳ್ತಾರೆ. ನೀವು ಮಂತ್ರ ಹೇಳ್ಬಿಟ್ಟು ಕಾಯಿಲೆನೇ ಉದುರಿಸುವಂಥ ಕೆಲಸವನ್ನು ಮಾಡಿದ್ರಿ. ಈಗ ಕೂಡ ಒಬ್ಬರನ್ನ ಮಾತಾಡಿಸ್ತಾ ಇದ್ದೆ, ಅವರು ರಾಜಸ್ಥಾನದಿಂದ ಬಂದಿದ್ರು ಅಂತ ಹೇಳಿದ್ರು. ಅವ್ರಿಗೇನು ಸಮಸ್ಯೆ ಆಗಿತ್ತು? ಇಷ್ಟು ಖುಷಿಯಾಗಿ ಹೋಗ್ತಾ ಇದ್ರಲ್ಲ, ಯಾವ ರೀತಿ ಟ್ರೀಟ್ಮೆಂಟ್ ಆಯಿತು?
ಈಗ ಈ ಜಾರ್ಖಂಡಿಂದ ಒಬ್ಬ ಹೆಣ್ಮಗಳು ಬಂದಿದ್ದರು. ಆ ಹೆಣ್ಮಗಳಿಗೆ ಪ್ರತಿದಿನ ಮಾರ್ಕ್ ಬರೋದು, ಕಪ್ಪು ಮಾರ್ಕ್ ಹಿಂಗೆ ಈ ಥರ ಎಲ್ಲ ಬಂದು ಇದ್ಲಲ್ಲಿ ಬರೀತಾರಲ್ಲ, ಕಾಲು ಹೊಟ್ಟೆಲೆಲ್ಲ ಬರೆದು, ಹೌದೌದು, ಅದು ಒಂಥರ ಒದ್ದಾಡಿ ಒದ್ದಾಡಿ 2 ಗಂಟೆ ಬಿದ್ದೋಗ್ಬಿಡೋರು.
ಈ ಬರೆ ಹಾಕ್ತಾ ಇದ್ದೆ ನೋಡಿ. ಓಕೆ,
ಅದು ಅನ್ಕಾನ್ಷಿಯನ್ಸ್ ಅಂದರೆ ಇರ್ತಿರಲಿಲ್ಲ, ಪ್ರಜ್ಞೆ ಇರ್ತಿರಲಿಲ್ಲ.
ಪ್ರಜ್ಞೆನೇ ಇರ್ತಾ ಇರಲಿಲ್ಲ.
ಸೊ ಅವರು ಭಾಳ ಒಂದು ವರ್ಷ ಸ್ಕೂಲ್ಗೆ ಹೋಗಿಲ್ಲ ಹೆಣ್ಮಗಳು, SLC. ಭಾಳ ಎಲ್ಲ ಆಸ್ಪತ್ರೆಗೆ ತೋರಿಸಿದ್ದಾರೆ, ರಿಪೋರ್ಟ್ is normal, but ಯಾಕೆ? ಆಮೇಲೆ ಸರಿ ಇಲ್ಲಿ ಅವ್ರು ಯಾರೋ ಒಂದು ಆ ಫ್ಯಾಕ್ಟ್ರಿಗೆ ಇಲ್ಲ ಅಡ್ವೈಸರ್ ಹೋಗಿದ್ದಾರೆ ಕರ್ನಾಟಕದವರು, ಅವ್ರ ಹತ್ರ ಇವ್ರು ಹೇಳ್ಕೊಂಡಿದ್ದಾರೆ. ಆ ಅಡ್ವೈಸರ್ ಇನ್ನೊಂದು ಕಂಪ್ನಿಗೆ ಬಂದು ಅಲ್ಲಿಗೆ ಏನೋ ಈ ಥರ ಚರ್ಚೆ ಮಾಡಿದ್ದಾರೆ, ಈ ಥರ ನೋಡಿ ಸರ್ ಆಗ್ಬಿಟ್ಟಿದೆ ಅಂತ. ಸೊ ಅವರು ನನಗೆ ರೆಫರ್ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಹತ್ರ ಬಂದರು. 3 ದಿನಕ್ಕೆ ಅವರು ಹುಷಾರಾಗಿ ಅವ್ರ ಮನೆಗೆ ವಾಪಸ್ ಹೋಗಿದ್ದಾರೆ. ಈಗ ಈ ತಾನೇ ಈಗ ತಾವು ಇಂಟರ್ವ್ಯೂ ಮಾಡಿದ್ರಿ, 1.5 ವರ್ಷ ಆಗಿದೆ. ಆ ಹುಡುಗಿ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ, ಸೆಕೆಂಡ್ PUC exam ಬರೀತಾಳೆ ನೆಕ್ಸ್ಟ್.
ಓಕೆ, ಅವರು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿರ್ಲಿಲ್ವಾ?
ಇಲ್ಲ, ಅಂದರೆ ಇಲ್ಲೇ ಹೌದು, ಮಂತ್ರ ಚಿಕಿತ್ಸೆ ಅಷ್ಟೇ.
ಬರೀ ಮಂತ್ರ ಚಿಕಿತ್ಸೆನಾ?
ಈಗಿರೋರು ಈಗ ನಾನು ಹೇಳಿದ್ದು ಜಾರ್ಖಂಡ್ದು. ಈಗ ತಾವು ನಮ್ಮ ಆಸ್ಪತ್ರೆಯಲ್ಲಿ ಇದ್ದಾರೆ ಈಗ. ಅವರು ರಾಜಸ್ಥಾನದವರು. ಅವರು ಕೆನಡಾದಲ್ಲಿ ಚಿಲ್ಡ್ರನ್ ಹಾರ್ಟ್ ಸ್ಪೆಷಲಿಸ್ಟು ಅವರು ಯಜಮಾನರು. ಅವರು ಮೇನಕಾ ಅಂದರು ನಮ್ಮಲ್ಲಿ 1 ತಿಂಗಳು ಇದ್ದರು. ಅವ್ರಿಗೆ ವೀಲ್ ಚೇರಲ್ಲಿ 3-3.5 ವರ್ಷ ಅವ್ರಿರೋದು. ಅವ್ರು ಎದ್ದೇಳಕ್ಕೂ ಆಗ್ತಿರಲಿಲ್ಲ, ಕೂರಕ್ಕಾಗ್ತಿರ್ಲಿಲ್ಲ. ನಮ್ಮದು ಟ್ರೀಟ್ಮೆಂಟು ಮಂತ್ರಚಿಕಿತ್ಸೆ ಎರಡನ್ನೂ ಮಾಡಿದ್ದೀವಿ. ಸೊ ಈಗ ಅವ್ರು ನಡೀತಾ ಇದ್ದಾರೆ. ವೀಲ್ ಚೇರು ಇಲ್ಲಿ ಬಂದ ಮೇಲಿಂದ ಹತ್ತಿಲ್ಲ.
ಡಾಕ್ಟ್ರೇ ಅವರ ಹೆಂಡತಿಯನ್ನು ಕರ್ಕೊಂಡು ಇಲ್ಲಿಗೆ ಬಂದರು,
ಇದು ಈಗಲೂ ಅಲ್ಲೇ ಇದ್ದಾರೆ, ಆಸ್ಪತ್ರೆಯಲ್ಲಿದ್ದಾರೆ.
ಈಗ ಗುಣಮುಖ ಆಗಿದ್ದಾರೆ. ಮಾತಾಡಿಸ್ಬೋದು ಅವ್ರನ್ನ?
ಖಂಡಿತವಾಗ್ಲೂ ಮಾತಾಡಿಸ್ಬೋದು, ನಂದೇನು ಅಭ್ಯಂತರ ಇಲ್ಲ.
ಓಕೆ. ಈಗ ಮಂತ್ರ ಚಿಕಿತ್ಸೆ ಕೆಲಸ ಮಾಡುತ್ತೆ ಅಂತ ಹೇಳ್ತಿಲ್ಲ. ಈ ಮಂತ್ರ ಹೇಳಿದಿಲ್ಲ, ಈಗ ನೀವು ಹೇಳಿದ ಸನಾತನ ಧರ್ಮದಲ್ಲಿ ಇವೆಲ್ಲ ಮೊದಲಿಂದಲೇ ಬಂತದ್ದು, ಪಂಚಭೂತಗಳ ಆಧಾರದ ಮೇಲೆ ಮಾಡಿರುವಂಥದ್ದು ಅಂತ. ಹೇಗೆ ಗುರುಗಳೇ ಇದು, ಈ ಚಮತ್ಕಾರ ಹೇಗೆ ಅಂತ?
ಇದು ಚಮತ್ಕಾರ ಅಲ್ಲ, ಸಾಧನೆ. ನನಗೊಂದೊಂದು ಸಲ ಅನಿಸ್ತದೆ ಪವಾಡಗಳು ಇವೆಲ್ಲದಕ್ಕಿಂತನೇನು ಸಾಧನೆ. ಒಬ್ಬೊಬ್ಬರು ಒಂದೊಂದು ಸಾಧನೆ ಮಾಡ್ತಾ ಹೋದರೆ ಹಾಗೇ ಆಗ್ತದೆ. ಯಾವ್ಯಾವ ಕೆಲಸದಲ್ಲಿ ನಾವಿರ್ತೀವೋ ಆ ಕೆಲಸದಲ್ಲಿ ಸಾಧನೆ ಮಾಡ್ತಾ ಹೋಗ್ಬೇಕು. ಈಗ ಅರ್ಜುನ ಬಿಲ್ಲು ಬಾಣದಲ್ಲಿ ಸಾಧನೆ ಮಾಡ್ದ, ಅವನೊಂದು ಬಿಲ್ಲು ಬಾಣದಲ್ಲಿ ಭಾಳ ಚತುರ ಅಂತ ನಾವು ಕರಿತೀವಿ. ಹಾಗೆ ಗದೆಯಲ್ಲಿ ಭೀಮ ಸಾಧನೆ ಮಾಡ್ದ, ಆದರೆ ಗದೆ ವಿದ್ಯೆ ಅಷ್ಟು ಅರ್ಜುನಿಗೆ ಬರಲಿಲ್ಲ. ಯಾರು ಯಾವ್ಯಾವ ಸಾಧನೆ ಮಾಡ್ತಾರೋ ಅದ್ರಲ್ಲಿ ಬಂದೇ ಬರ್ತದೆ ಅನ್ನೋದಕ್ಕೆ ನಿದರ್ಶನ. ಈಗ ನನಗೆ ಮೊದಲಿಂದನೂ ಈ ಮಂತ್ರ ಚಿಕಿತ್ಸೆ ಬಗ್ಗೆ, ಈ ಸಾಧನೆ ಮಾಡೋದ್ರ ಬಗ್ಗೆ, ಈಗ ನಾನು ಮೌನ ಇರ್ತೀನಿ, ಉಪವಾಸ ಇರ್ತೀನಿ. ನಾನು ಈಗ ನವರಾತ್ರಿನೇ ತೊಗೊಳ್ಳಿ, ನಾನು ವಿದ್ಯಾರ್ಥಿ ಜೀವನದಿಂದ ಉಪವಾಸ ಮೌನ ಇರ್ತೀನಿ.
ಪ್ರತಿ ವರ್ಷವೂ ಮೌನ ಉಪವಾಸ ಇದ್ದು ಬೀಜಾಕ್ಷರದ ಮಂತ್ರಗಳನ್ನು ಜಪ ಮಾಡ್ತೀವಿ. ಪ್ರತಿ ಮಂಗಳವಾರ ತಗೊಳ್ಳಿ, ಅವತ್ತು ಉಪವಾಸ ಮೌನ ಇರ್ತೀನಿ, ವ್ಯವಹಾರಿಕವಾಗಿ ಏನೂ ಮಾಡಲ್ಲ, ಜಪ ಮಾಡ್ತೀನಿ, ಧ್ಯಾನ ಮಾಡ್ತೀನಿ. ನಾನು ಸಂಪಾದನೆ ಮಾಡೋದೆಲ್ಲ ಸಮಾಜಕ್ಕಾಗಿ. ಈ ಸಮಾಜದಲ್ಲಿರೋ ಜನರು ಸಂಪಾದನೆ ಮಾಡೋದು ಅವ್ರ ಮಕ್ಕಳಿಗಾಗಿ, ಅವ್ರ ಮರಿಗಳಿಗಾಗಿ, ಅವ್ರ ಮೊಮ್ಮಕ್ಕಳಿಗಾಗಿ. ನನ್ನ ಸಂಪಾದನೆ ಅನ್ನೋದು ಇದು ನನ್ನ ಸಂಪಾದನೆ, ಈ ಜಡ ವಸ್ತು ಸಂಪಾದನೆ ನಂದಲ್ಲ. ಈ ಸಾಧನೆಯನ್ನು ಮಾಡಿಕೊಂಡು ಇದರಲ್ಲಿ ಬಂದಂಥ ಫಲನ ಸಮಾಜಕ್ಕೆ ಹಂಚಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ.
ಇದು wrightnews.